ಮೆಗಾ ಆಡಿಷನ್ಸ್ ಅಂತ ಎಲ್ಲ ಇರ್ತದೆ.
ನಿಮಗೂ ಆಡಿಷನ್ ತಗೊಂಡಿದ್ದಾರೆ? ಆಡಿಷನ್ ನಿಮಗೂ ಇದೆ?
ಹೌದು, ಎಲ್ಲರಿಗೆ ಸಹ ಆಡಿಷನ್.
ನೀವು ಎದು ತುಂಬಿ ಫೈನಲ್ ಅಷ್ಟು?
ವಿನ್ ಆದ್ರೂ ಕೂಡ ನಾವು ಫಸ್ಟ್ ಲೆವೆಲ್ ಇಂದಾನೆ ಹೋಗ್ಬೇಕು ಸರ್.
ಹೋಗ್ತೀರ
ಫಿನಾಲೆವರೆಗೆ ಬರ್ತೇನೆ ಅಂತ ನಿಜ ಅನ್ಕೊಂಡಿರಲಿಲ್ಲ, because ಅಷ್ಟು ಎಲ್ಲಾರು ಟ್ಯಾಲೆಂಟೆಡ್ ಇದ್ರು ನನ್ನ ಸೀಸನ್ ಅಲ್ಲಿ.
ಅನ್ಕೊಂಡು. ಕಾಂಪಿಟೇಷನ್, ಟ್ಯಾಲೆಂಟೆಡ್. ಹ್ಮ್
ಪ್ರತಿಯೊಬ್ರು ಕೂಡ ಟ್ಯಾಲೆಂಟೆಡ್ ಸಿಂಗರ್ಸ್.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಅವರವರ ಫೀಲ್ಡ್ ಅಲ್ಲಿ ಅವರವರ ಒಂದು ಕ್ರಿಯೇಟಿವಿಟಿಯಲ್ಲಿ ಅಷ್ಟು ಒಳ್ಳೆ ಚಾತುರ್ಯತೆ ಇತ್ತು ಅವರಲ್ಲಿ.
ಹೌದು ಹೌದು. ಹ್ಮ್ ಹ್ಮ್ ಯಾರೆಲ್ಲ ಇದ್ರು ಮೇಡಮ್? ಒಂದು ಒಂದು ಐಡಿಯಾ.
ಸಂಜಿತ್ ಹೆಗಡೆ ಒಳ್ಳೆ ರೀತಿಯಲ್ಲಿ ನನ್ಗೆ ತುಂಬಾ ಕಲೀಲಿಕ್ಕೆ ಸಿಕ್ಕಿತ್ತು.
ಸಂಜಿತ್ ಹೆಗಡೆ, ಓ.
ಅಲ್ಲಿ ಮೆಂಟರ್ ಆದಂತಹ ಡಾಕ್ಟರ್ ಸುಚೇತನ್ ರಂಗಸ್ವಾಮಿ ಅವರು ಕೂಡ ನಮ್ಗೆ ನಮ್ಮ ಮೆಂಟರ್ ಆಗಿದ್ರು.
ಹಾ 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 ನಿಮ್ಮ ಮೆಂಟರ್ ಆಗಿದ್ರು. ಓ ಓ.
ಸೊ ಅವರು ಎಲ್ಲ ಬಹಳ ಎಂತ ಹೇಳ್ತಾರೆ ಅದಕ್ಕೆ, ಡೈನಮಿಕ್ಸ್ ಆಗಿರ್ಬೋದು ಅಥವಾ ಸಾಂಗ್ ಅಲ್ಲಿ ಬರುವಂತಹ ಸಣ್ಣ ಪುಟ್ಟ ನ್ಯೂಆನ್ಸಸ್ ಏನಿದೆ, ಆಮೇಲೆ ಎವ್ರಿಥಿಂಗ್ ಅವ್ರು ತುಂಬಾ ಚೆನ್ನ ಮಾಡಿ ಹೇಳಿಕೊಟ್ರು, ಈಗಿನ ಟ್ರೆಂಡ್ಗೆ ಹೇಗೆ ಹಾಡ್ಬೇಕು ಮತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದೌದು ಹೌದು, ಸಣ್ಣ ಸಣ್ಣ, ಹೌದು. ಹ್ಮ್ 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 ಹ್ಮ್. ಹೌದು ಹೌದು ಹೌದು.
ಸೊ ಅವರಿಂದ ಸಹ ನಾನು ತುಂಬಾ ಕಲ್ತಿದ್ದೇನೆ.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ. ಸಾಧನೆಯ ಹಾದಿಯಲಿ ಒಂದು ಪಯಣ, ಸಾಧನೆಯ ಹಾದಿಯಲಿ ಒಂದು ಪಯಣ.
ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾವು ಉಡುಪಿಯ ಜನಪ್ರಿಯ ಕಲಾವಿದೆ, ಉಡುಪಿ ಅಂತ ರಾಜ್ಯದಾದ್ಯಂತ ಹೆಸರು ಮಾಡಿದಂಥ ಕಲಾವಿದೆ ದೀಕ್ಷಾ ರಾಮಕೃಷ್ಣ ಅವ್ರ ಜೊತೆ ಮಾತುಕತೆಯನ್ನು ಆಡ್ತಿದ್ವಿ. ಈ ಎಪಿಸೋಡಲ್ಲಿ ನಾವು ಜೀ ಕನ್ನಡದವರ ಸರಿಗಮಪ ಶೋ ಬಗ್ಗೆ ಮಾತಾಡ್ಲಿಕ್ಕಿದೆ. ಅವರು ಫೈನಲಿಸ್ಟ್ ಆಗಿದ್ರು, ಸೀಸನ್ 13ರ ಫೈನಲಿಸ್ಟ್ ಆಗಿರ್ತಕ್ಕಂಥ ದೀಕ್ಷಾ ರಾಮಕೃಷ್ಣ ಅವರು. ಹಾಗೆ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತವನ್ನು ಕೋರೋಣ, ಅವರ ಸರಿಗಮಪ ಪಯಣದ ಬಗ್ಗೆ ತಿಳಿಯೋಣ. ಮೇಡಮ್, ನಿಮ್ಗೆ ಸ್ವಾಗತ ಮೇಡಮ್. ಸ್ವಾಗತ Madam.
Thank you.
Zee ಕನ್ನಡದವರ ಒಂದು ಶೋ ಜೀ ಸರಿಗಮಪ ಈಗಲೂ ಕೂಡ ನಡೀತಿದೆ.
Yes,
ಆ ಕಾರ್ಯಕ್ರಮದಲ್ಲಿ ತಾವು ಸೀಸನ್ 13ರ ಫೈನಲಿಸ್ಟ್ ಆಗಿದ್ದೀರಿ. ಆ ಪಯಣದ ಬಗ್ಗೆ ನಮಗೆ ತಿಳಿಸಿ ಮೇಡಮ್.
ಖಂಡಿತ. ಅದು ರೀಸೆಂಟ್ ಆಗಿ ನನಗೆ ಬಹಳಷ್ಟು ಹೆಸರನ್ನು ಕೊಟ್ಟಂತಹ ಕಾರ್ಯಕ್ರಮ, ಯಾವತ್ತು ನೆನ್ಸ್ಕೊಳ್ಬೇಕು ಆ ಕಾರ್ಯಕ್ರಮವನ್ನು.
ಹೌದು. ಹ್ಮ್ ಹ್ಮ್. ಹೌದು ಹೌದು.
ಯಾಕಂತಂದ್ರೆ ನಮ್ಮ ಸೀಸನ್ ಅಲ್ಲಿ ಬರುವಾಗ ಅದು ಸೋಷಿಯಲ್ ಮೀಡಿಯಾ ಅಂತ ಏನಿದೆ ಅದು ಒಂದು ಲೆವೆಲ್ಗೆ ಜಾಸ್ತಿ ಬಂದದ್ದೇ ಆ ಕಾರ್ಯಕ್ರಮದಿಂದ.
ಹ್ಮ್ ಹ್ಮ್. ಹೌದು ಹೌದು ಹೌದೌದು, ಖಂಡಿತ.
ಸೊ ಎಲ್ಲರಿಗೆ ಸಹ ಯಾರು ಅಂತ ಹೇಳಿ ಪರಿಚಯ ಆದದ್ದು ಅಂತಹ ಒಂದು ಸೀಸನ್ 13 ಸ್ಟಾರ್ಟ್ ಆದದ್ದೇ ನಮ್ಮ ಸೀಸನ್ ಇಂದ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್
ಸೊ ಅಲ್ಲಿ ನನ್ಗೆ ಆಡಿಷನ್ಗೆ ಹೋದ ನಂತರ ಸಾಕಷ್ಟು ಆಡಿಷನ್ ಲೆವೆಲ್ ಅನ್ನ ಕ್ಲಿಯರ್ ಮಾಡಿದ ಮೇಲೆ ಮೆಗಾ ಆಡಿಷನ್ಸ್ ಅಂತ ಎಲ್ಲ ಇರ್ತದೆ.
ಹ್ಮ್. ನಿಮಗೂ ಆಡಿಷನ್ ತಗೊಂಡಿದ್ದಾರೆ? ಆಡಿಷನ್ ನಿಮಗೂ ಇದೆ?
ಹೌದು, ಎಲ್ಲರಿಗೆ ಸಹ ಆಡಿಷನ್.
ನೀವು ಎದು ತುಂಬಿ ಫೈನಲ್ ಅಷ್ಟು?
ವಿನ್ ಆದ್ರೂ ಕೂಡ ನಾವು ಫಸ್ಟ್ ಲೆವೆಲ್ ಇಂದಾನೆ ಹೋಗ್ಬೇಕು ಸರ್.
ಹಾ, ಹೋಗ್ತೀರ ಬೇಸ್ಮೆಂಟ್ ಅಲ್ಲಿ ಕೆಳಗಿಂದಲೇ ಹೋಗ್ತೀರ?
ಹೌದು ಹೌದು, ಅಲ್ಲಿ ಬಯಾಸ್ಮೆಂಟ್ ಅಂತ ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಏನಿಲ್ಲ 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 ಏನಿಲ್ಲ.
ಸೊ ಹಾಗಾಗಿ ಪ್ರತಿ ಒಂದು ಲೆವೆಲ್ ಅನ್ನ ಕೂಡ ದಾಟಿ ಮುಂದೆ ನಾವು ಮೆಗಾ ಆಡಿಷನ್ಸ್ ತನಕ ಹೋಗಿ ಅಲ್ಲಿ ಎಲ್ಲ ವಿನ್ ಆದವರಿಗೆ, ಅಂದ್ರೆ ಸೆಲೆಕ್ಟ್ ಆದವರಿಗೆ ಅದೊಂದು ಮೆಡಲ್ ಅಂತ ಹಾಕ್ತಾರಲ್ಲ, ಸೊ ಅದನ್ನೆಲ್ಲ ಕ್ಲಿಯರ್ ಮಾಡಿ ಮುಂದೆ ಎಪಿಸೋಡ್ಗಳಲ್ಲಿ ನಾನು ಮುಂದೆ ಹೋಗ್ತಾ ಇದ್ದೆ.
ಹ್ಮ್ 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 ಹ್ಮ್.
ಸೊ ಫಿನಾಲೆವರೆಗೆ ಬರ್ತೇನೆ ಅಂತ ನಿಜ ಅನ್ಕೊಂಡಿರಲಿಲ್ಲ, because ಅಷ್ಟು ಎಲ್ಲಾರು ಟ್ಯಾಲೆಂಟೆಡ್ ಇದ್ರು ನನ್ನ ಸೀಸನ್ ಅಲ್ಲಿ.
ಅನ್ಕೊಂಡು. ಕಾಂಪಿಟೇಷನ್, ಟ್ಯಾಲೆಂಟೆಡ್. ಹ್ಮ್
ಪ್ರತಿಯೊಬ್ರು ಕೂಡ ಟ್ಯಾಲೆಂಟೆಡ್ ಸಿಂಗರ್ಸ್.
ಹ್ಮ್ ಹ್ಮ್ ಹ್ಮ್.
ಒಂದೊಂದು ಅವರವರ ಫೀಲ್ಡ್ ಅಲ್ಲಿ ಅವರವರ ಒಂದು ಕ್ರಿಯೇಟಿವಿಟಿಯಲ್ಲಿ ಅಷ್ಟು ಒಳ್ಳೆ ಚಾತುರ್ಯತೆ ಇತ್ತು ಅವರಲ್ಲಿ.
ಹೌದು ಹೌದು. ಹ್ಮ್ ಹ್ಮ್ ಯಾರೆಲ್ಲ ಇದ್ರು ಮೇಡಮ್? ಒಂದು ಸಂಜಿತ್ ಹೆಗಡೆ, ಓ ಪ್ಲೇಬ್ಯಾಕ್ ಸಿಂಗರ್.
ಸಂಜಿತ್ ಹೆಗಡೆ, ಮತ್ತೆ ಎಸ್, ಮತ್ತೆ ಹರ್ಷ, ಶ್ರೀ ಹರ್ಷ, ಆಮೇಲೆ ಸುಹಾನಾ ಸೈಯದ್, ಆಮೇಲೆ ನಮ್ಮ ಸೀಸನ್ ಅಲ್ಲಿ ರಜತ್, ಸುನೀಲ್ ಗುಜಗುಂಡ ವಿನ್ನರ್.
ಶ್ರೀಹರ್ಷ, ಓ ಶಿವಾನ ಸೈಯದ್, ಮೆಹಬೂಬ್ ಸಾಬ್, ರಜತ್, ಹೌದೌದು, ಮೆಹಬೂಬ್ ಸಾಬ್,
ಸೊ ಮತ್ತೆ ಮೆಹಬೂಬ್ ಸಾಬ್ ಇದ್ರು, ಮತ್ತೆ ನಮ್ಮ ಉಡುಪಿ ಆದಂತಹ ಇಲ್ಲ ರಜತ್ ಅವರಿದ್ರು, ಮತ್ತೆ ಸಾಕಷ್ಟು ಜನ ಇದ್ರು ಸರ್.
ಹಾ ಹೌದೌದು ಹೌದು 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 ಹಾ ಹೌದೌದು.
ಅಂದ್ರೆ ನನ್ಗೆ ಪ್ರತಿಯೊಬ್ರು, ಪಂಜಾಬಿಂದ ಒಬ್ಬ ಸಿಂಗರ್ ಇದ್ದ ಚಂದನ್, ಅವರು ಸಹ ಒಬ್ರು ಇದ್ರು ಆ ಒಂದು ಸೀಸನ್.
ಹ್ಮ್ ಹ್ಮ್ ಚಂದನ್ ಚಂದನ್, ಹೌದೌದು ಹೌದು ಹೌದು. ಟಫ್ ಇತ್ತು.
ಎಸ್, ತುಂಬಾ ಟಫ್ ಇತ್ತು ಸರ್.
ಆದ್ರೆ ನೀವು ಫೈನಲ್ಗೆ ಹೋಗಿದ್ರಲ್ಲ, ಅಂದ್ರೆ ನಿಮ್ಮ ಹತ್ರ ಟ್ಯಾಲೆಂಟ್ ಇದೆ, ನೀವು ಟಫ್ ಇದ್ರಿ ಅವರಿಗೆ.
ಫೈನಲ್ಗೆ
ಅವ್ರೇ ಅವ್ರ ಹತ್ರ ಕೇಳಿದ್ರೆ ಅವ್ರು ಹೇಳ್ಯಾರು ಟಫ್ ಇದ್ರು ಅಂತ ಇವರು.
ಹೌದು, ಟಫ್ ಇತ್ತು. ಯಾಕೆಂದ್ರೆ ಎಲ್ಲರೂ ಸಹ ಅವರವರ ಫೀಲ್ಡ್ ಅಲ್ಲಿ ಕ್ಲಾಸಿಕಲ್ ಆಗಿರಬಹುದು ಅಥವಾ ಬೇರೆ ಬೇರೆ ಜಾನರ್ ಅಂತ ನಾವ್ ಹೇಳ್ತೇವೆ, ಅದ್ರಲ್ಲಿ ಎಲ್ಲ ಸ್ಟ್ರಾಂಗ್ ಇದ್ರು ಸರ್.
ಅಂದ್ರೆ ನಿಮ್ಮ ಹಾ ಹೌದೌದು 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 ಖಂಡಿತ.
ಸೊ ಹಾಗಾಗಿ ನನ್ಗೆ ಅಂದ್ರೆ ಒಳ್ಳೆ ಕಾಂಪಿಟೇಷನ್, ಅದು ಒಳ್ಳೆ ಕಾಂಪಿಟೇಷನ್, ಒಳ್ಳೆ ರೀತಿಯಲ್ಲಿ ನನ್ಗೆ ತುಂಬಾ ಕಲೀಲಿಕ್ಕೆ ಸಿಕ್ಕಿತ್ತು.
ಕಾಂಪಿಟಿಷನ್. ಹ್ಮ್ ಹ್ಮ್
ಅಲ್ಲಿ ಮೆಂಟರ್ ಆದಂತಹ ಡಾಕ್ಟರ್ ಸುಚೇತನ್ ರಂಗಸ್ವಾಮಿ ಅವರು ಕೂಡ ನಮ್ಗೆ ನಮ್ಮ ಮೆಂಟರ್ ಆಗಿದ್ರು.
ಹಾ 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 ನಿಮ್ಮ ಮೆಂಟರ್ ಆಗಿದ್ರು. ಓ ಓ ಹ್ಮ್ ಹ್ಮ್
ಸೊ ಅವರು ಎಲ್ಲ ಬಹಳ ಎಂತ ಹೇಳ್ತಾರೆ ಅದಕ್ಕೆ, ಡೈನಮಿಕ್ಸ್ ಆಗಿರ್ಬೋದು ಅಥವಾ ಸಾಂಗ್ ಅಲ್ಲಿ ಬರುವಂತಹ ಸಣ್ಣ ಪುಟ್ಟ ನ್ಯೂಆನ್ಸಸ್ ಏನಿದೆ, ಆಮೇಲೆ ಎವ್ರಿಥಿಂಗ್ ಅವ್ರು ತುಂಬಾ ಚೆನ್ನ ಮಾಡಿ ಹೇಳಿಕೊಟ್ರು, ಈಗಿನ ಟ್ರೆಂಡ್ಗೆ ಹೇಗೆ ಹಾಡ್ಬೇಕು ಮತ್ತೆ.
ಹೌದೌದು ಹೌದು, ಸಣ್ಣ ಸಣ್ಣ, ಹೌದು. ಹ್ಮ್ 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 ಹೌದು ಹೌದು ಹೌದು.
ಸೊ ಅವರಿಂದ ಸಹ ನಾನು ತುಂಬಾ ಕಲ್ತಿದ್ದೇನೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಅಲ್ಲಿ ನಮ್ಗೆ ಮ್ಯಾನೇಜ್ ಮಾಡ್ತಿದ್ದಂತಹ ಅಂದ್ರೆ ಕಂಟೆಸ್ಟೆಂಟ್ ಹೆಡ್ ಆಗಿದ್ರು ಸಚಿನ್ ಪ್ರಕಾಶ್ ಸರ್ ಅಂತ.
ಹಾಂ ಹೋ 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 ಹ್ಮ್
ಸೊ ಅವರು ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಈಗ್ಲೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಒಳ್ಳೆ ಟೀಮ್ ನಮ್ದು, ಬಹಳಷ್ಟು ಒಳ್ಳೆ ಟೀಮ್.
ಹ್ಮ್ ಹಾಂ ಸೇಮ್. ಹಾಂ
ಯಾಕಂದ್ರೆ ಎಲ್ಲ ಒಂದು ಹೆಲ್ದಿ ಅಟ್ಮಾಸ್ಫಿಯರ್ ಅಲ್ಲಿ ನಾವಿದ್ವಿ.
ಹ್ಮ್ ಹ್ಮ್ ಮತ್ತೆ ಜಡ್ಜ್ ಆಗಿದ್ರು, ಮತ್ತೆ ಜಡ್ಜ್ ವಿಜಯ್ ಪ್ರಕಾಶ್ ಸರ್ ಇದ್ರ, AP sir
ಒಳ್ಳೆ ಒಂದು ಜರ್ನಿ, ತುಂಬಾ ಕಲೀಲಿಕ್ಕೆ ಸಿಕ್ಕಿದೆ. ನಮ್ಮ VP sir, ನಮ್ಮ ಅರ್ಜುನ್ Janya sir, ಮತ್ತೆ ರಾಜೇಶ್ ಕೃಷ್ಣನ್ ಸರ್.
ಅವರು ಇದ್ರು ಆಗ
ಸೊ ಅವರು ನಮ್ಮ ಸೀಸನ್ ಅಲ್ಲಿ ರಾಜೇಶ್ ಕೃಷ್ಣನ್ ಸರ್ ಇದ್ರು.
ಇದ್ರು ಇದ್ರಿ. ಹ್ಮ್
ಹೌದು. ಸೊ ಅವರು ನಮ್ಗೆ ಜಡ್ಜಸ್ ಆಗಿದ್ರು. ಸೊ ಬಹಳ ಖುಷಿ ಆಯ್ತು.
ಹ್ಮ್
ಅಂದ್ರೆ ಕಂಪ್ಲೀಟ್ ಅನುಶ್ರೀ ಅಕ್ಕ ತುಂಬಾ ಫ್ರೆಂಡ್ಲಿ, ನಮ್ ಹೋಮ್ಲಿ, ನಮ್ಮ ಮಂಗ್ಳೂರವ್ರೆ.
ಖುಷಿ ಆಯ್ತು. ಹೌದು ಹೌದೌದು ಹೌದೌದು, ಕುಡ್ಲ.
ಸೊ ಹಾಗಾಗಿ ಅವರು ಸಹ ತುಂಬಾ ತುಂಬಾ ಒಳ್ಳೆ ಫ್ರೆಂಡ್ಲಿ ಅಟ್ಮಾಸ್ಫಿಯರ್ ಇತ್ತು ಸರ್. ಒಳ್ಳೆ ರೀತಿಯಲ್ಲಿ ಎಲ್ಲಾ ರೀತಿಯಿಂದ, ಬರೀ ಒಂದು ಸಂಗೀತ ಒಂದು ಪಾಯಿಂಟ್ ಆಫ್ ವ್ಯೂ ಅಂತ ಅಷ್ಟೇ ಅಲ್ಲ, ಈಗ ಸೋಷಿಯಲ್ ಅಲ್ಲಿ ಹೇಗಿರ್ಬೇಕು, ಒಂದು ಫೇಮ್ ಅಂದ್ರೆ ಸಡನ್ ಸಿಕ್ಕಿದಂತಹ ಒಂದು ಫೇಸ್ ವ್ಯಾಲ್ಯೂ ಅಂತ ನಾವೇನ್ ಹೇಳ್ತೇವೆ, ಅದನ್ನ ಹ್ಯಾಂಡಲ್ ಮಾಡೋದು ಹೇಗೆ, ಆ ಲೈಮ್ ಲೈಟ್ ಅನ್ನು ಹೇಗೆ ಹ್ಯಾಂಡಲ್ ಮಾಡೋದು, ಸೊ ಅದೆಲ್ಲ ನಾನು ಕಲ್ತದ್ದೇ ಸರಿಗಮಪ ಬಂದ ಮೇಲೆ.
ಹೌದು ಹೌದು ಹಾ ಹೌದೌದು. ಹ್ಮ್ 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 ಹೌದು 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 ಹೌದು. ಸರಿ, ಬಂದ ಮೇಲೆ.
So because of social media, of course, as I said, ಅದರ ಸ್ಟಾರ್ಟಿಂಗ್ ಎಪಿಸೋಡ್ ಅಲ್ಲಿ ನಾನು ಹೇಳಿದ ಹಾಗೆ ಎಷ್ಟು ಮೈನಸ್ ಉಂಟು ಅದರಷ್ಟೇ ಪ್ಲಸ್ ಕೂಡ ಉಂಟು.
social media, ಹೌದಾ? ಹ್ಮ್ ಹ್ಮ್ ಪ್ಲಸ್ ಉಂಟು, ಹೌದು, ಮೊಬೈಲ್ ಅಲ್ಲಿ ಸೋಷಿಯಲ್ ಮೀಡಿಯಾ ಒಳ್ಳೇದು.
ಸೊ ಹಾಗಾಗಿ ಇದೆಲ್ಲದೂ ಕೂಡ ಒಂದು ಲೆವೆಲ್ ಅಲ್ಲಿ ನಾವು ನೋಡ್ಲಿಕ್ಕೆ ಹೋದ್ರೆ it's a very great experience for me.
ಹ್ಮ್ ಹೌದು ಹೌದು, ಖಂಡಿತ ಖಂಡಿತ.
Saregamapa ಅನ್ನೋದು ಈಗ್ಲೂ ಕೂಡ ಜನ ಎಷ್ಟೊಂದ್ ಜನ ಅದಕ್ಕೆ ಟ್ರೈ ಮಾಡ್ತಾರೆ, ಹೋಗ್ಬೇಕಂತ ಆಸೆ ಪಡ್ತಾರೆ.
ಹೌದು, ಆಸೆ ಪಡ್ತಾರೆ, ಹೋಗ್ಬೇಕು ಹೋಗ್ಬೇಕು, ಜೀವನದಲ್ಲಿ ಒಮ್ಮೆ ಹೋಗ್ಬೇಕು ಅಂತ.
ಸೊ ಹೌದು ಹೌದು.
ಹೌದು
So that is like one of the dream come true for so many people.
ಹೌದು ಹೌದು, ಖಂಡಿತ ಖಂಡಿತ. ನೀವು ಸೆಮಿ ಫೈನಲಿಸ್ಟ್ ಆಗಿದ್ದೀರಿ.
ಹೌದು ಹೌದು.
ಸೆಮಿ ಫೈನಲ್ ಕಾಂಪಿಟಿಷನ್ ಒಂದು ವಾತಾವರಣ ಹೇಗಿತ್ತು ಆ ಸಮಯದಲ್ಲಿ?
ಸೆಮಿಫೈನಲ್ ಅಲ್ಲಿ ಒಳ್ಳೆ ಟಫ್ ಕಾಂಪಿಟೇಷನ್ ಇತ್ತು, ಎಲ್ಲರೂ ಸಹ ಟಫ್ ಟಫ್ ಸಾಂಗ್ಸ್ ಅನ್ನೇ ತಗೊಂಡಿದ್ರು.
ಹ್ಮ್ ಹಾ ಅಲ್ಲಿ ಯಾವ್ದು ತಗೊಂಡಿದ್ರಿ ನೀವು?
ಸೊ ಹಾಗೆ ನಾನು ಬಾನಲ್ಲಿ ನಿನ್ನಿಂದ ಸೂರ್ಯೋದಯ ಈ ಹಾಡನ್ನ ನಾನು ಸೆಮಿಫೈನಲ್ ಅಲ್ಲಿ ಹಾಡಿದ್ದೆ.
ಸೂರ್ಯೋದಯ. ಹಾ. ಹ್ಮ್ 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 ಹೋ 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 ಹೋ.
<laughs> ಸೊ ಹಾಗಾಗಿ ಎಸ್,
ಅದು ಒಂದು ಸುಂದರ ಗೀತೆ ಅಲ್ಲ ಅದೊಂದು. ಹಾಗೆ ಮೇಡಮ್ ಬಹಳ ಖುಷಿ ಆಯ್ತು ಸರಿಗಮಪ ಪಯಣದ ಬಗ್ಗೆ ಕೇಳಿ ಬಹಳ ಖುಷಿ ಆಯ್ತು. ಹಾಗೆ ಸರಿಗಮಪ ಸೀಸನ್ ಅಲ್ಲಿ ಹಾಡಿದಂತ ಹಾಡು ಯಾವ್ದಾದ್ರು ಒಂದು ಹಾಡು ನಿಮ್ಗೆ ನೆನಪಿರುವಂತ ಒಂದು ಭಾವಗೀತೆ ಅಥವಾ ಯಾವ್ದಾದ್ರು ಒಂದು ಹಾಡು ನಿಮ್ಮ ಇಷ್ಟದ ಒಂದು ಭಾವಗೀತೆಯೋ ಭಕ್ತಿ ಗೀತೆಯೋ ಜನಪದ ಗೀತೆಯೋ ಯಾವ್ದಾದ್ರು ಒಂದು ಗೀತೆಯನ್ನು ನಮಗಾಗಿ ಪ್ರಸ್ತುತಪಡಿಸಿ.
ಖಂಡಿತ. ನಾನು ಹಾಡಿದಂತಹ ಫಸ್ಟ್ ಸಾಂಗ್ ಅದನ್ನ ಹಾಡ್ತೇನೆ.
ಹ್ಮ್ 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 ಆಗ್ಲಿ ಮೇಡಮ್, ಹಾ ಹ್ಮ್.
ಶರಣು ವಿರೂಪಾಕ್ಷ ಶಶಿಶೇಖರ. ಶರಣು ವಿರೂಪಾಕ್ಷ ಶಶಿಶೇಖರ, ಶರಣು ವಿರೂಪಾಕ್ಷ ಶಶಿಶೇಖರ, ಪಂಪಾವತಿ ಪ್ರಣಯ ಪರಮೇಶ್ವರ, ಶರಣು ವಿರೂಪಾಕ್ಷ ಶಶಿಶೇಖರ.
ಸೂಪರ್ ಮೇಡಮ್, ಫಸ್ಟ್ ನೀವು ಹಾಡಿದ್ದನ್ನೇ ಹಾಡಿದ್ದು.
ಹೌದು, ಅದಕ್ಕೆ 100 ಬಂದಿತ್ತು ನನಗೆ, ಫುಲ್ ಫುಲ್ ಮಾರ್ಕ್ಸ್ ಕೊಟ್ಟಿತ್ತು.
ಆಗ್ಲಿ ಮೇಡಮ್, ಬಹಳ <laughs> ಎಲ್ಲ ಜಡ್ಜಸ್ ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ.
ಎಸ್, ಹಾಗಾಗಿ thank you.
ಸುಂದರವಾಗಿತ್ತು, ಕೇಳಲಿಕ್ಕೆ ಖುಷಿ ಆಗ್ತದೆ. ಒಂದು ಹಳೆಯ ಗೀತೆಗಳು ಯಾವತ್ತೂ ಮಧುರವಂತ ಗೀತೆಗಳೇ.
ಖಂಡಿತ ಖಂಡಿತ.
ಅದೇ ನಿಮ್ಮ ಸರಿಗಮಪ ಪಯಣದ ಬಗ್ಗೆ ನಮಗೂ ಬಹಳ ಖುಷಿ ಆಯ್ತು ಕೇಳಿ ತಿಳಿದು, ನಮ್ಮ ವೀಕ್ಷಕರು ಕೂಡ ಬಹಳ ಖುಷಿ ಆಯ್ತು.
Thank you,
ವೀಕ್ಷಕರ ಪರವಾಗಿ ನಮ್ಮ ಪರವಾಗಿ ನಿಮಗೆ ಪ್ರೀತಿಯ ಧನ್ಯವಾದಗಳು madam, ಧನ್ಯವಾದಗಳು.
thank you sir, thank you so much.
ಈ ಎಪಿಸೋಡನ್ನು ಇಲ್ಲಿಗೆ ಮುಗಿಸೋಣ. ನಾಳಿನ ಎಪಿಸೋಡಲ್ಲಿ ಮತ್ತೆ ನಿಮ್ಮ ಭೇಟಿ ಆಗ್ತೇವೆ, ಬೇರೆ ಒಂದು ವಿಷಯದ ಬಗ್ಗೆ ಮಾತಾಡೋಣ, ನಿಮ್ಮ ಇನ್ನೊಂದು ಪಯಣದ ಬಗ್ಗೆ ಕೇಳೋಣ.
ಖಂಡಿತ ಖಂಡಿತ ಸರ್, ಖಂಡಿತ ಸರ್, Sure sir.
ಹಾಗೆ ನಾಳಿನ ಎಪಿಸೋಡಲ್ಲಿ ಮತ್ತೆ ಬಹಳಷ್ಟು ಮಾತಾಡ್ಲಿಕ್ಕಿದೆ ದೀಕ್ಷಾ ರಾಮಕೃಷ್ಣ ಅವ್ರ ಜೊತೆ, ಅವರ ಇನ್ನೊಂದು ರೀತಿಯ ಒಂದು ಪಯಣದ ಬಗ್ಗೆ ತಿಳಿಯೋಣ. ಹಾಗೆ ಎಲ್ಲರಿಗೂ ಈ ಎಪಿಸೋಡ್ ವೀಕ್ಷಿಸಿದ್ದಕ್ಕೆ ಪ್ರೀತಿಯ ಧನ್ಯವಾದಗಳು. Thank you.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ.